ವಯಸ್ಸು ಬೆಳೆದಂತೆ ಮರೆವು ಅಂದ್ರೆ ನೆನಪಿನ ಶಕ್ತಿ ಕಡಿಮೆ ಆಗೋದು, ಕಾಡೋದು ಸಹಜವಾಗಿದೆ. ಆದ್ರೆ ಅದಕ್ಕೆ ಅಂತಾರೆ ನಮ್ಮ ಹಿರಿಯರು ಅರವತ್ತರ ಅರಿವು ಮರುವು ಅಂತ. ಆದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಈ ಮರೆವು ವಯಸ್ಸಿನ ಭೇದ ಇಲ್ಲದೆ ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯ ಮುದುಕರವರೆಗೂ ಕಾಡ್ತಾನೆ ಇರುತ್ತೆ. ಇದಕ್ಕೆ ಕಾರಣಗಳು ಅನೇಕ ಅನೇಕ. ಅದರಲ್ಲಿ ಮೂತ್ರಪಿಂಡಗಳು ಯಾಕೃತ ಸರಿಯಾಗಿ ಕಾರ್ಯನಿರ್ವಹಿಸದೆ ಅನಾರೋಗ್ಯಕ್ಕೆ ಗುರಿಯಾದಲ್ಲಿ ಸಹ ಇಂಥ ಮರೆವು ಕಾಡುತ್ತದಂತೆ. ಅಷ್ಟೇ ಅಲ್ಲದೆ ಶರೀರದಲ್ಲಿ ಮಲಿನಗಳ ಜಾಸ್ತಿ ಪ್ರಮಾಣವಾದಲ್ಲಿ ಈ ಮರೆವು ಕಾಡುತ್ತದಂತೆ. ಇವೆಲ್ಲ ಒಂದು ಕಡೆ ಆದ್ರೆ ವಂಶ ಪಾರಂಪರ್ಯವಾಗಿ ಈ ಮರೆವು ಕೆಲವರಲ್ಲಿ ಕಾಡುತ್ತಲೇ ಇರುತ್ತದಂತೆ. ಇನ್ನು ಕೆಲವರಂತೂ ಮಾತನಾಡಲು ಕೆಲವು ಪದಗಳನ್ನ ಸಹ ಹುಡುಕಿಕೊಂಡು ಮಾತನಾಡಬೇಕಾಗುತ್ತಂತೆ. ಕೈಯಲ್ಲಿ ಹಿಡಿದಿರುವ ವಸ್ತುಗಳನ್ನ ಮರ್ತು ಹೋಗೋದು ಅಥವಾ ಸುತ್ತಲಿನ ಆಗು ಹೋಗುಗಳನ್ನ ಸಹ ಬಹು ಬೇಗ ಮರೆತು ಬಿಟ್ಟು ಮತ್ತೆ ಮತ್ತೆ ಅದನ್ನೇ ಕೇಳೋದು. ಹೀಗೆ ಒಬ್ಬೊಬ್ಬರ ಮರೆವು ಒಂದೊಂದ್ ತರ. ಆದ್ರೆ ಏನು ಅಂತೀರಾ, ಮರೆವು ಮರೆತು ಹೋಗಲು ಜ್ಞಾಪಕ ಶಕ್ತಿಯನ್ನ, ನೆನಪಿನ ಶಕ್ತಿಯನ್ನ ಹೆಚ್ಚು ಮಾಡಿಕೊಳ್ಳಲು ಏನೆಲ್ಲ ಮಾಡ್ಬೇಕು ಅಂತ ನಾನೀಗ ಹೇಳ್ತೀನಿ. ನಿಮ್ಮ ನೆನಪಿನ ಶಕ್ತಿಯನ್ನ ನಿಮ್ಮ ಕೈಯಲ್ಲಿ ಇಟ್ಟುಕೊಳ್ಳಲು ಈ simple tips ಗಳನ್ನ ಫಾಲೋ ಆಗ್ರಿ ಸಾಕು. ಅದೇನಪ್ಪಾ ಅಂದ್ರೆ, ಪ್ರತಿದಿನ ಮಲಗೋದಕ್ಕಿಂತ ಮುಂಚೆ ಹಾಲಿನಲ್ಲಿ ಸ್ವಲ್ಪ ಜೇನುತುಪ್ಪ ಹಾಗೂ ಯಾಲಕ್ಕಿ ಪುಡಿಯನ್ನ ಮಿಶ್ರಣ ಮಾಡಿಕೊಂಡು ಸೇವಿಸೋದ್ರಿಂದ ಅಥವಾ ಕುಡಿಯೋದ್ರಿಂದ ಕ್ರಮೇಣ ನಿಮ್ಮ ಜ್ಞಾಪಕ ಶಕ್ತಿ ಬೆಳೆಯುತ್ತದಂತೆ. ಹಾಗೆಯೇ ಹಣ್ಣುಗಳಲ್ಲಿ ದಾಳಿಂಬೆ ಹಣ್ಣನ್ನ ಹೆಚ್ಚಾಗಿ ಸೇವಿಸೋದ್ರಿಂದ ನೆನಪಿನ ಶಕ್ತಿ ಹೆಚ್ಚು ಮಾಡಿಕೊಳ್ಬಹುದಂತೆ. ಇನ್ನು ಚಾಕ್ಲೇಟ್ ಪ್ರಿಯರಿಗಂತೂ ಒಂದು ಸಿಹಿ ಸುದ್ದಿ. ಅದೇನಪ್ಪಾ ಅಂದ್ರೆ, ಪ್ರತಿದಿನ ಚಾಕ್ಲೇಟ್ ಸೇವಿಸೋದ್ರಿಂದ ನೆನಪಿನ ಶಕ್ತಿ ಆಟೋಮೆಟಿಕಲಿ ಹೆಚ್ಚಾಗ್ಬಿಡುತ್ತಂತೆ. ಇನ್ನು ಜ್ಞಾಪಕ ಶಕ್ತಿ ಬೆಳಿಬೇಕು, ಮರೆವು ಕಡಿಮೆ ಆಗ್ಬೇಕು ಅಂದ್ರೆ ನಾವು ಕೆಲವು simple tips ಗಳನ್ನ ಫಾಲೋ ಆಗ್ಬೇಕಲ್ವಾ. ಇನ್ನು ಈ ಮರುವಿಗೆ ಕಾರಣಗಳು ಏನಪ್ಪಾ ಅಂದ್ರೆ, ಹೆಚ್ಚಾಗಿ ಮಾನಸಿಕ ಒತ್ತಡಕ್ಕೆ ಒಳಗಾಗೋದು, ತೀವ್ರವಾದ ಗೊಂದಲಕ್ಕೆ ಸಿಲುಕೋದು ಇತ್ಯಾದಿ ಇತ್ಯಾದಿ ಕಾರಣಗಳು ಈ ಮರುವಿಗೆ ಕಂಡು ಬರುತ್ತವೆ. ಅದಕ್ಕೆ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಟುಕೊಂಡು ಟೆನ್ಷನ್ ಮಾತ್ರ ಲವಲೇಶವೂ ಪಡದೆ ಇನ್ನು ದಿನನಿತ್ಯ ನಾವು ಕೆಲವು ಆರೋಗ್ಯ ಪೂರ್ಣ ಆಹಾರ ಸೇವನೆಯಿಂದ, ದಿನಚರ್ಯಗಳಿಂದ ನಾವು ಈ ಮರಿವನ್ನ ದೂರ ಸರಿಸಬಹುದಂತೆ. ಸುಲಭವಾಗಿ ಸಿಗುವ ಪುದೀನ ಎಲೆಗಳನ್ನ ಸೇವಿಸೋದ್ರಿಂದ ಮರಿವು ಮಾಯವಾಗುತ್ತಂತೆ. ಅಷ್ಟೇ ಅಲ್ಲದೆ ಅಡಿಗೆಯಲ್ಲಿ ಬಳಸುವ ಸೋಂಪು ಅಂದ್ರೆ ನಾವು ಅಡಿಕೆ ಪುಡಿಯಲ್ಲಿ ಹಾಕೊಂಡು ತಿಂತೀವಲ್ಲ ಆ ಸೋಂಪು, ಧನಿಯಾ, ಯಾಲಕ್ಕಿ, ಬಾದಾಮು, ಕಲ್ಸಕ್ರಿ ಹೀಗೆ ಇವುಗಳೆಲ್ಲವನ್ನ ತೆಗೆದುಕೊಂಡು ಬೇರೆ ಬೇರೆಯಾಗಿ ಪುಡಿ ಮಾಡಿಕೊಂಡು ನಂತರ ಈ ಮಿಶ್ರಣವನ್ನ ಸಮ ಪ್ರಮಾಣದಲ್ಲಿ ಸರಿಯಾಗಿ ಎಲ್ಲವನ್ನ ಸೇರಿಸಿಕೊಂಡು ಬೆರೆಸಿ ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಸ್ಪೂನ್ ಈ ಮಿಶ್ರಣವನ್ನ ಸೇವಿಸಿದ್ರೆ ಮರೆವು ಕ್ರಮೇಣ ಕಡಿಮೆ ಆಗುತ್ತಂತೆ. ಅಷ್ಟೇ ಅಲ್ಲದೆ ನೇರಳೆ ಹಣ್ಣಿನಲ್ಲಿ ಕೂಡ ಸಾಕಷ್ಟು ಜ್ಞಾಪಕ ಶಕ್ತಿ ಹೆಚ್ಚು ಮಾಡುವ ಅಂಶಗಳು ಅಡಗಿದೆ ಅಂತ ಹೇಳ್ತಾರೆ. ಹೌದು, ಕಾಲಾ ಜಾಮೂನ್ನಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಜ್ಞಾಪಕ ಶಕ್ತಿಯನ್ನ ಸುಧಾರಿಸುತ್ತವಂತೆ. ಇನ್ನು ನಾವು ತಿನ್ನುವ ಆಹಾರದಲ್ಲಿ ಹೆಚ್ಚಾಗಿ ಮ್ಯಾಗ್ನೀಷಿಯಂ ಇರುವಂತೆ ನೋಡಿಕೊಂಡ್ರೆ ಸಾಕು, ಜ್ಞಾಪಕ ಶಕ್ತಿ ಆಟೋಮೆಟಿಕಲಿ ಬೆಳೆಯುತ್ತದೆ ಎನ್ನುತ್ತಾರೆ ಸಂಶೋಧಕರು. ಮತ್ತೆ ಕೆಲವರು ಹೇಳ್ತಾರೆ, ಪ್ರತಿದಿನ ಎರಡು ಸರಸ್ವತಿ ಎಲೆಗಳನ್ನ ತಿಂದು ನೋಡಿ ನಿಮ್ಮ ಜ್ಞಾಪಕ ಶಕ್ತಿ ಅವಶ್ಯವಾಗಿ ಬೆಳೆಯುತ್ತೆ ಅಂತ. ಸೊ ಫ್ರೆಂಡ್ಸ್, ಇಷ್ಟೆಲ್ಲಾ ಸುಲಭವಾದ tips ಗಳಿರುವಾಗ ಟೆನ್ಷನ್ ಮಾಡಿಕೊಂಡು ಮರೆತು ಜೀವನ ಹಾಳು ಮಾಡ್ಕೊಳ್ಳೋದಕ್ಕೆ? ಈ ಮರೆವು ಮಾಯ ಮಾಡ್ಬೇಕು ಅಂದ್ರೆ ಈ ಸುಲಭ ಸರಳ tips ಗಳನ್ನ ಫಾಲೋ ಮಾಡಿದ್ರೆ ಸಾಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.